ಉಪೇಂದ್ರ ಅವರು ಇಂಟರ್ವ್ಯೂಲೆಲ್ಲ ಹೇಳ್ತಿದ್ರು, ಆಡಿಯನ್ಸು ಅವರು ಟಾಪಲ್ಲಿ ಇರ್ತಾರೆ, ಡೈರೆಕ್ಟರ್ ನಾನು ಲೋವಲ್ಲಿ ಇರ್ತೀನಿ ಅಂದರೆ ಅವರೇ ಬುದ್ಧಿವಂತರು, ನಮ್ಗೆ ಅಷ್ಟು ಗೊತ್ತಿಲ್ಲ, ನಾವು ಹೇಳೋ ವಿಚಾರ ಬೇಗ ತಗೋತಾರೆ ಅಂತ ಹೇಳ್ತಿದ್ರು. ಆದರೆ ಸಿನಿಮಾದಲ್ಲಿ ಯಾರಿಗೆ ಯಾರು ದಡ್ರಿದ್ರೆ ಅವರು ಮಾತ್ರ ಸಿನಿಮಾ ಅರ್ಥ ಆಗುತ್ತೆ ಅಂದರೆ ಸಿನಿಮಾ ನೋಡೋಕೆ ಬರೋರೆಲ್ಲರೂ ಕೂಡ ಉಪೇಂದ್ರ ಪ್ರಿಯರೇ, ಅವರೆಲ್ಲರೂ ದಡ್ರ ಹಂಗಾದ್ರೆ?
ಅಲ್ಲ, ಅವ್ರು ಹೇಳ್ತಾ ಇರೋದು ವಿಚಾರದಲ್ಲಿ ದಡ್ರಾಗ್ಬೇಡಿ, ನೀವು ನಿಜ ಜೀವನದಲ್ಲೂ ದಡ್ರಾಗ್ಬೇಡಿ ಅಂತ ಹೇಳ್ತಾ ಇರೋದು. ಆಡಿಯನ್ಸು ಪ್ರತಿಯೊಬ್ರು ದಡ್ರೆ, ನಾನು ಹೇಳ್ತಾ ಇರೋದು ಆಡಿಯನ್ಸು ಬರೋರು ಪ್ರತಿಯೊಬ್ರು ದಡ್ರೆ. ಆದ್ರೆ ಅವರ ರಿಯಲ್ ಲೈಫಲ್ಲಿ ತಿಳ್ಕೊಳ್ಳೋ ವಿಚಾರದಲ್ಲಿ ದಡ್ರಾಗ್ಬೇಡಿ ಅಂತ ಹೇಳೋದಕ್ಕೆ ಇದು ಒಂದೊಳ್ಳೆ ಸಂದೇಶ, ಒಂದು ಒಳ್ಳೆ ಮೂವಿ. ಅದನ್ನ ಅರ್ಥ ಮಾಡ್ಕೋಬೇಕು. ಪೆಂಗ್ ನನ್ನ ಮಕ್ಳು ಈ ಮೂವಿ ನೋಡ್ಬಿಟ್ಟು ನೆಗೆಟಿವ್ ಆಗ್ಬೋದು, ಇದನ್ನ ಮಾಡೋದಕ್ಕೆ ಇನ್ನು 10 ವರ್ಷ ತಗೊಂಡ್ರ ಅಂತ. ನಿಮಗೆಲ್ಲ ಹೇಳೋದಕ್ಕೆ ಒಂದೇ ಒಂದು, ನೀವು ಅಲ್ಲಿ ಕೂತ್ಕೊಂಡು ನೆಗೆಟಿವ್ ಕಮೆಂಟ್ ಹಾಕಿ ಉಪ್ಪೇರು ಡೈರೆಕ್ಷನ್ಗೆ 10 ವರ್ಷ ತಗಬೇಕಿತ್ತ ಅಂತ ಕಮೆಂಟ್ ಹಾಕೋಕ್ಕಿಂತ ಮುಂಚೆ 100ರಿಂದ 200 ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಬನ್ನಿ, ಮೂವಿ ನೋಡಿ. ನೀವು ಇದರಿಂದ ಏನು ಕಲ್ತಿ, ನೀವು ಸಮಾಜಕ್ಕೆ ಏನು ಕೊಡ್ತೀರಾ, ಏನು ಮೆಸೇಜ್ ಮಾಡ್ತೀರಾ, ನೀವು ನಿಮ್ಮ ಲೈಫಲ್ಲಿ ನೀನು ರಿಯಲ್ ಹೀರೋನಾ, ನೀನು ಏನು ಮಾಡ್ತೀಯ ಅಂತ ತಿಳಿಸ್ಕೊಡೋದಕ್ಕೆ UI movie ಮಾಡಿದ್ದಾರೆ ಉಪ್ಪಿ ಬಾಸ್ ಅವರು ಅಂತ.